ಇತ್ತೀಚೆಗೆ ಸಕಲೇಶಪುರದ ಆರ್ ಟಿ ಒ ಕಚೇರಿಯಲ್ಲಿ ಬ್ರೋಕರ್ ಒಬ್ಬರ ಹುಟ್ಟುಹಬ್ಬ ಆಚರಣೆ ಬೆನ್ನಲ್ಲೇ ಇದೀಗ ಇದೇ ಹದಿನೆಂಟನೇ ತಾರೀಕು ನನ್ನದು ಹುಟ್ಟುಹಬ್ಬ ಇದೆ, ದಯವಿಟ್ಟು ಕಚೇರಿಯಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ಗೆ ಅನುವು ಮಾಡಿಕೊಡ್ಬೇಕು ಅಂತ ಆರ್ ಟಿ ಒ ಕಚೇರಿಗೆ ಬೇಲೂರು ತಾಲೂಕು ಮಾನವ ಹಕ್ಕುಗಳ ಒಕ್ಕೂಟದ ಅಧ್ಯಕ್ಷ ಪ್ರತಾಪ್ ಪಾಟೀಲ್ ಹಾಗೂ ರೈತ ಹೋರಾಟಗಾರ ಧರ್ಮಪಾಲ್ ಅನ್ನೋರು ಮನವಿ ಮಾಡುವ ಮೂಲಕ ನಯವಾಗಿ ಸರ್ಕಾರ ಕಚೇರಿಯಲ್ಲಿ ಖಾಸಗಿ ವ್ಯಕ್ತಿಯ ಹುಟ್ಟುಹಬ್ಬ ಆಚರಿಸಿ ಸಂಭ್ರಮಿಸಿದ ಸಕಲೇಶಪುರ ಆರ್ ಟಿ ಒ ಅಧಿಕಾರಿಗಳ ನಡೆಯನ್ನು ಅಣಕಿಸಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಇಡೀ ನನ್ನ ಪ್ರಕಾರ ಇವತ್ತವರೆಗೂ ಕ್ರಮ ತಗೊಳ್ದಲೇ ಬಿದ್ದಿರ್ತಕ್ಕಂಥ ಈ ಸರ್ಕಾರಿ ವ್ಯವಸ್ಥೆ, ಈ ಅಧಿಕ ಮೇಲಧಿಕಾರಿಗಳು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಸಕಲೇಶ್ಪುರದ ಆರ್ ಟಿ ಒ ಕಚೇರಿಯಲ್ಲಿ ಬ್ರೋಕರ್ ಹುಟ್ಟು ಹಬ್ಬವನ್ನ ಆಫೀಸ್ನ ಗೇಟಿಗೆ ಐವತ್ತು ರೂಪಾಯಿ ಬೀಗ ಕೊಡಿಸ್ತಾ ಅನ್ನೋ ಒಂದು ಪೊಳ್ಳು ರೀಸನ್ ಇಟ್ಕೊಂಡು ನೀವು ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡಿದ್ರಲ್ರಪ್ಪ. ಈಗ ಇವರು ಮನವಿ ಕೊಡ್ತಾ ಇದ್ದಾರೆ. ಪಾಪ ಅವ್ರು ಬಹಳ ಚೆನ್ನಾಗಿ ಮನವಿ ಮಾಡಿದ್ದಾರೆ. ನಾವು ರೈತರಿದ್ದೀವಿ, ಬಡವರಿದ್ದೀವಿ, ನಮ್ಗೆ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಷ್ಟು ಸಶಕ್ತರಲ್ಲ ನಾವು, ಹಂಗಾಗಿ ನಮ್ಮ ಹುಟ್ಟು ಹಬ್ಬವನ್ನು ಪತ್ರಿಕೆಗಳಲ್ಲಿ ಬರಬೇಕು, ಟಿವಿಯಲ್ಲಿ ಬರಬೇಕು ಅನ್ನೋ ಆಸೆ ನಮಗೂ ಇದೆ. ಹಂಗಾಗಿ ದಯವಿಟ್ಟು ನಾವು ದೇಶಕ್ಕೆ ಅನ್ನ ಕೊಡೋ ರೈತರು, ಹಂಗಾಗಿ ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋಕ್ಕೂ ಕೂಡ ದಯವಿಟ್ಟು ಆರ್ ಟಿ ಒ ಕಚೇರಿಯಲ್ಲಿ ಅವಕಾಶ ಮಾಡ್ಕೊಡಿ. ಖಾಸಗಿ ವ್ಯಕ್ತಿ ಯಾರೊಬ್ನಿಗೆ ಅವಕಾಶ ಮಾಡ್ಕೊಟ್ಟಿದ್ದೀರಿ ಅಂದ ಮೇಲೆ ನಮಗೂ ಅವಕಾಶ ಮಾಡ್ಕೊಡ್ಬೇಕಲ್ವಾ? ಅವನ್ಗೊಂದ್ ಕಾನೂನು ನಮ್ಗೊಂದ್ ಕಾನೂನು ಅಂದ್ರೆ ಹೆಂಗೆ? ದಯವಿಟ್ಟು ನಮಗೂ ಅವಕಾಶ ಮಾಡ್ಕೊಡಿ ಅಂತ ನ್ಯಾಯಯುತವಾಗಿ ಕೇಳ್ಕೊಂಡಿದ್ದಾರೆ, ನ್ಯಾಯಯುತವಾಗಿ ಕೇಳ್ಕೊಂಡಿದ್ದಾರೆ. ಹಂಗಾಗಿ ನ್ಯಾಯಯುತವಾಗಿ ಅವಕಾಶ ಕೊಡ್ಬೇಕ್ರಪ್ಪ. ನೀವು ನಿಮ್ ಬ್ರೋಕರ್ ಹುಟ್ಟಹಬ್ಬ ಆಚರಿಸ್ತೀರಿ ಅಂತ ಅಂದ್ರೆ ಕೊಡ್ಬೇಕು. ಅಂಡ್ ಜುಲೈ ಹದಿನೆಂಟನೇ ತಾರೀಕು ಹುಟ್ಟಹಬ್ಬ ಅಂತ ಹೇಳಿದ್ದಾರೆ. ಜುಲೈ ಹದಿನೆಂಟು ಕೂಡ ಶುಕ್ರವಾರನೇ ಬಂದಿದೆ. ಪಾಪ ಮೇಡಮ್ ಹೇಳ್ತಾ ಇದ್ರು ಅಲ್ಲಿ ಎ ಆರ್ ಟಿ ಒ, ಅವ್ರ ಹೆಸರು ಮರ್ತೆ ನಾನು, ಮೇಡಮ್ ಹೇಳ್ತಾ ಇದ್ರು ಶುಕ್ರವಾರ ಸರಸ್ವತಿ ಪೂಜೆ ಮಾಡ್ತಾ ಇದ್ವಿ, ಈ ಸಂದರ್ಭದಲ್ಲಿ ಗೊತ್ತಿಲ್ಲದೆ ಕೇಕು ತಂದು ಬಿಟ್ಟಿದ್ರು, ಹಾರನು ತಂದು ಬಿಟ್ಟಿದ್ರು, ಶಾಲ್ನು ತಂದು ಬಿಟ್ಟಿದ್ರು, ಹಾರ ಹಾಕಿ ಶಾಲ್ ಹಾಕಿ ಕೇಕ್ ಕಟ್ ಮಾಡಿಸಿ ನೆಕ್ಸ್ಟ್ ಹಿಂಗ್ ಆಚರಿಸಬಾರ್ದು ಅಂತ ಹೇಳಿ ಇನ್ನಂತ ಹೇಳಿದ್ರಲ್ಲ. ಹಂಗೆ ಇವ್ರದ್ದು ಶುಕ್ರವಾರನೇ ಬಂದಿದೆ. ಆ ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿಲ್ದಂಗೆ ಇವರು ಕೇಕ್ ತಂದ್ಬಿಡ್ತಾರೆ, ನಿಮಗೆ ಗೊತ್ತಿಲ್ದಂಗೆ ಇವರು ಹಾರ ತರ್ತಾರೆ, ನಿಮಗೆ ಗೊತ್ತಿಲ್ದಂಗೆ ಇವರು ಶಾಲ್ ತರ್ತಾರೆ. ದಯವಿಟ್ಟು ಇವ್ರಿಗೂ ಅವಕಾಶ ಮಾಡ್ಕೊಡಿ. ರೇ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಸಂಬಂಧಪಟ್ಟವರು ಕೂಡ್ಲೆ ಎಮ್ಮನ್ ಕಿತ್ತು ಎಸ್ತ್ ಯಾರ್ಯಾರು ಅವಕಾಶ ಮಾಡ್ಕೊಟ್ರು ಅವ್ರ ವಿರುದ್ಧ ಕ್ರಮ ತಗೊಳ್ರಿ. ನೆಕ್ಸ್ಟ್ ಎಲ್ಲೂ ಯಾ ಎಲ್ಲೂ ಈ ತರ ಲೂಪ್ ಹೋಲ್ಸ್ಗಳಾಗಬಾರ್ದು. ಉದಾಹರಣೆಗಳಿಲ್ವಾ? ಈ ಹಿಂದೆ ಅಧಿಕಾರಿಗಳೇ ಹುಟ್ಟುಹಬ್ಬ ಆಚರಿಸ್ಕೊಂಡಾಗ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥ ಉದಾಹರಣೆ ನಮ್ಮ ರಾಜ್ಯದಲ್ಲೇ ಇಲ್ವಾ? ಯಾಕೆ ಈ ಪ್ರಕರಣದಲ್ಲಿ ಮಾತ್ರ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀರಿ? ಯಾಕೆ ಈ ಪ್ರಕರಣದಲ್ಲಿ ಮಾತ್ರ ನೀವು ಕಣ್ಮುಚ್ಕೊಂಡು ಕೂತಿದ್ದೀರಿ? ಯಾಕೆ ಈ ಪ್ರಕರಣದಲ್ಲಿ ಎಸ್ಪೆಷಲಿ ಈ ಪ್ರಕರಣದ ಯಾಕೆ ಜಾಣ ಮೌನ ನಿಮ್ದು? ಸಂಬಂಧಪಟ್ಟವ್ರ ಕ್ರಮ ತಗೊಳ್ಳಿ, ಯಾರೇ ಆಗಿರ್ಲಿ, ಯಾವ ಇನ್ಫ್ಲೂಯೆನ್ಸ್ ಇರ್ಲಿ. ಒಬ್ಬ ಖಾಸಗಿ ವ್ಯಕ್ತಿ ಬ್ರೋಕರ್ನ ಹುಟ್ಟುಹಬ್ಬನ ನೀವು ಅವನು ದುಡ್ಡು ಕೊಟ್ಬಿಟ್ಟ ಮತ್ತೊಂದು ಕೊಟ್ಟ ಕಮಿಷನ್ ಜಾಸ್ತಿ ಕೊಡ್ತಾನೆ ಅನ್ನೋ ಕಾರಣಕ್ಕೋ ಮತ್ತೊಂದಕ್ಕೋ ಇನ್ನೊಂದಕ್ಕೋ ನಾನು ಹೇಳಕ್ ಹೋಗೋದಿಲ್ಲ ಬಲ್ಲನು. ಹುಟ್ಟುಹಬ್ಬ ಆಚರಣೆ ಮಾಡಿ ಶಾಲ್ ಒತ್ಸಿ ಹಾರ ಹಾಕಿ ಕೈ ಕುಲ್ಕಿ ಸೆಲೆಬ್ರೇಟ್ ಮಾಡಕ್ಕಾಗತ್ತೆ ನಿಮಗೆ? ಖಾಸಗಿ ವ್ಯಕ್ತಿಗಳು ಕೇಳ್ತಾ ಇದಾರೆ, ಕೊಡ್ರಿ, ಪರ್ಮಿಷನ್ ಕೊಡಿ. ಪ್ರತಿ ಶುಕ್ ಶುಕ್ರವಾರ ಸರತಿ ಸಾಲಿನಂತೆ ಒಬ್ಬೊಬ್ರು ಹುಟ್ಟುಹಬ್ಬ ಆಚರಿಸಿ, ಇದಾದ್ಮೇಲೆ ಮದುವೆ ಮಾಡಿ, ಮುಂದ್ಗಡೆ ಜಾಗ ಇದ್ರೆ ಮತ್ತೊಂದು ಫಂಕ್ಷನ್ ಇನ್ನೊಂದು ಫಂಕ್ಷನ್ ಎಲ್ಲಾನು ಮಾಡಕ್ ಸ್ಟಾರ್ಟ್ ಮಾಡಿ. ಕಚೇರಿಲಿ ಮಾಡೋ ಕೆಲಸ ಮಾಡೋದಿಲ್ಲ, ಇಂಥವನೇ ಮಾಡ್ಕೊಂಡು ಹೋಗಿ.
ಮೊನ್ನೆ ಖಾಸಗಿ ವ್ಯಕ್ತಿಯೊಬ್ಬರಿಗೆ ಈ ಸ್ಥಳದಲ್ಲಿ ನೀವು ಒಂದು ಬರ್ತಡೇ ಆಚರಣೆ ಮಾಡಕ್ ಕೊಟ್ಟಿದ್ದೀರಾ. ನಂದು ಹದಿನೆಂಟನೇ ತಾರೀಕು ಬರ್ತಡೇ ಇದೆ, ನನಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿ ಹದಿನೈದು ಕೊಡ್ತೀವಿ.
ಹ್ಯೂಮನ್ ರೈಟ್ಸ್ ತಾಲೂಕು ಬೇಲೂರು ಅಧ್ಯಕ್ಷರಾದಂತಹ ಪ್ರತಾಪ್ ಪಾಟೀಲ್ ಅವರದ್ದು ಹುಟ್ಟುಹಬ್ಬ ಇದೆ ಹದಿನೆಂಟನೇ ತಾರೀಕು ಇದೇ ತಿಂಗಳು.
ಹ್ಯೂಮನ್ ರೈಟ್ಸ್
ನಾವು ದಿನಪತ್ರಿಕೆ ಹಾಗೂ ಸುದ್ದಿವಾಹಿನಿಗಳಲ್ಲಿ ಈ ಕಚೇರಿನಲ್ಲಿ ಖಾಸಗಿ ವ್ಯಕ್ತಿಗೆ ನೀವು ಅಧಿಕಾರಿಗಳೆಲ್ಲ ಸೇರಿಬಿಟ್ಟು ಹುಟ್ಟುಹಬ್ಬ ಆಚರಣೆ ಮಾಡಿದಂತ ವಿಡಿಯೋಗಳು ಬಂದಿದೆ, ದಿನಪತ್ರಿಕೆಗಳು ಓದಿದ್ವಿ. ಹಾಗಾಗ್ಬಿಟ್ಟು ನಾವು ರೈತ ಪರ ಹೋರಾಟಗಾರರು, ಮಾನವ ಹಕ್ಕುಗಳ ಹೋರಾಟಗಾರರು ಹಾಗೂ ಎಲ್ಲಾ ಖಾಸಗಿ ವ್ಯಕ್ತಿಗಳಿಗೂ ಕೂಡ ಈ ಕಚೇರಿಯಲ್ಲಿ ದಯಮಾಡಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸೂಪರಿಂಟೆಂಡೆಂಟ್ ತಮ್ಮಲ್ಲಿ ಒಂದು ಮನವಿ ಮೂಲಕ ನಾವು ಅರ್ಜಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಹದಿನೆಂಟನೇ ತಾರೀಕಿಗೆ ತಮ್ಮೆಲ್ಲರ ಸಹಕಾರದ ವತಿಯಿಂದ ನಮಗೆ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳಿಕ್ಕೆ ದಯವಿಟ್ಟು ನೀವು ಒಂದು ಸಹಕಾರ ಕೊಡ್ಬೇಕಾಗ್ತದೆ. ಯಾಕೆ ಅಂತ ಹೇಳಿ ನಾವು ಇಷ್ಟು ಹೇಳ್ತಾ ಇರಲಿಲ್ಲ, ಎಲ್ಲರಿಗೂ ಕೊಟ್ಬಿಟ್ಟು ಸಾರ್ವಜನಿಕವಾಗಿ ಹದಿನೆಂಟನೇ ತಾರೀಕಿಗೆ ನೀವು ಕೊಟ್ಟಿರೋದನ್ನ ನಾವು ದಿನಪತ್ರಿಕೆ ಹಾಗೂ ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲೂ ರಾಜ್ಯ ಸುದ್ದಿವಾಹಿನಿಗಳು ಕೂಡ ಗಮನಿಸಿದ್ದೀವಿ.
ಎಲ್ಲರಿಗೂ ಕೊಡಿ ಸರ್, ಸಾರ್ವಜನಿಕರು ಎಲ್ಲರಿಗೂ ಕೊಟ್ಬಿಡಿ, ಬರ್ತಡೇ ಮಾಡ್ಕೊಳ್ಳಿ.
ಅದಾಗ್ಯೂ ನೀವು ಒಬ್ಬರಿಗೆ ಕೊಡೋದು ಇನ್ನೊಬ್ಬರಿಗೆ ಕೊಡೋದಿರೋದು ಅದು ಅಕ್ಷಮ್ಯ ಅಪರಾಧ ಆಗ್ತದೆ. ಹಾಗಾಗಿ ದಯವಿಟ್ಟು ಈ ಮೇಲ್ಕಂಡ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸ್ಬಿಟ್ಟು ನೀವು ಹದಿನೆಂಟನೇ ತಾರೀಕಿಗೆ ದಯವಿಟ್ಟು ನಮಗೆ ಒಬ್ಬ ರೈತರಾಗಿ ದೇಶಕ್ಕೆ ಅನ್ನ ಹಾಕ್ತಿದ್ದೀವಿ, ಇವರು ಮಾನವ ಹಕ್ಕುಗಳ ಹೋರಾಟ ಸಮಿತಿ ಅಧ್ಯಕ್ಷರಿದ್ದಾರೆ ಬೇಲೂರು ತಾಲೂಕು, ಹಾಗೆ ಅವಕಾಶ ಕೊಡ್ಬೇಕು ನೀವು.
ಸರ್, ನಿಮ್ಮ ಅರ್ಜಿ ಕೊಡಿ ಸರ್, ಮೇಡಮ್ ಬರ್ತಾರೆ ಅವ್ರ ಗಮನಕ್ಕೆ.
ತನ್ನಿ. ಆಯ್ತು, ಅರ್ಜಿಗೆ ಒಂದು ರಿಸೀವ್ಡ್ ಒಂದು ಸಿಗ್ನೇಚರ್ ಹಾಕಿ ಕೊಡಿ. ಕೊಡ್ತಾ ಕಳಪ್ಪ, ಸೂಪರ್ಟೆಂಡೆಂಟ್ಗೆ ಒಂದು ಕೊಡು, ಕೊಡ್ತಗ.
ಹ್ಮ್.
ಹ್ಮ್
ಕೊಡ್ತೀವಿ ಸರ್.
ಸೈನ್ ಹಾಕಿದೆ, ಹಾಗೆ ರಿಸೀವ್ ಕೊಡ್ತಾರೆ, ರಿಸೀವ್ ಕೊಡ್ತಾರೆ.